ನಮಸ್ಕಾರ ವೀಕ್ಷಕ ಮಿತ್ರರೇ, ಮೊದಲಿಗೆ ಬಿಗ್ ಬಾಸ್ ಕನ್ನಡ 12ನೇ ಸೀಸನ್ ವಿನ್ನರ್ ಗಿಲ್ಲಿ ಅವರಿಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳು. ಅವರ ಗೆಲುವು ಕೇವಲ ಒಂದು ಟ್ರೋಫಿಗೆ ಸೀಮಿತವಾಗಿಲ್ಲ, ಅದು ಧೈರ್ಯ, ಸಹನೆ ಮತ್ತು ಆತ್ಮವಿಶ್ವಾಸದ ಗೆಲುವು. ಅದರ ಜೊತೆಗೆ ಈ ಬಾರಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ಸ್ಪರ್ಧಿಯೂ ನಮ್ಮ ದೃಷ್ಟಿಯಲ್ಲಿ ಗೆದ್ದವರೇ. ಯಾಕಂದ್ರೆ ಗೆಲುವಿಗಿಂತಲೂ ದೊಡ್ಡದು ಗೆಲುವಿಗಾಗಿ ಹೋರಾಡುವ ಮನಸ್ಥಿತಿ. ಆ ಮನಸ್ಥಿತಿಯನ್ನು ತೋರಿಸಿ ಜನಮನ ಗೆದ್ದ ಎಲ್ಲರಿಗೂ ನಮ್ಮ ಅಭಿನಂದನೆಗಳು. ಸ್ವಲ್ಪ ಏಳು ಬೀಳುಗಳ ನಡುವೆಯೂ ಬಿಗ್ ಬಾಸ್ ಕನ್ನಡ 12ನೇ ಸೀಸನ್ ಯಶಸ್ವಿಯಾಗಿ ಮುಕ್ತಾಯ ಕಂಡಿದೆ. ಬಿಗ್ ಬಾಸ್ ಅನ್ನೋದು ಕೇವಲ ಒಂದು ರಿಯಾಲಿಟಿ ಶೋ ಅಲ್ಲ, ಅದು ನಮ್ಮ ಕರ್ನಾಟಕದ ಅನೇಕ ಪ್ರತಿಭೆಗಳಿಗೆ ಸಿಕ್ಕ ಜೀವಿತದ ದೊಡ್ಡ ವೇದಿಕೆ. ಮೊದಲ ಸೀಸನ್ನಿಂದ ಹಿಡಿದು ಇವತ್ತಿನ 12ನೇ ಸೀಸನ್ವರೆಗೂ ಗಮನಿಸಿದರೆ ಗ್ರಾಮೀಣ ಹಿನ್ನೆಲೆಯಿಂದ ಬಂದ ಅನೇಕ ಪ್ರತಿಭೆಗಳು ಶಿಕ್ಷಣ ಕಡಿಮೆ ಇದ್ರೂ ಆತ್ಮವಿಶ್ವಾಸ ಹೆಚ್ಚಿದ್ರಿಂದ ಜನಮನ ಗೆದ್ದು ಮನೆ ಮಾತಾಗಿದ್ದಾರೆ. ಉತ್ತರ ಕರ್ನಾಟಕದಿಂದ ಬಂದ ಹಲವಾರು ಸ್ಪರ್ಧಿಗಳು ಇವತ್ತಿಗೂ ಯಾವ ಸೀಸನ್ ಅವರು ಎಂದು ಕೇಳಿದರೆ ಜನ ತಕ್ಷಣ ಹೆಸರು ಹೇಳುವಷ್ಟು ಜನಪ್ರಿಯರಾಗಿದ್ದಾರೆ. ಇದು ಏನನ್ನ ಹೇಳ್ತದೆ ಅಂದ್ರೆ, ಪ್ರತಿಭೆಗೆ ಶಿಕ್ಷಣದ ಅಂಕಪಟ್ಟಿಗಿಂತ ಧೈರ್ಯ, ನಂಬಿಕೆ ಮತ್ತು ಅವಕಾಶ ಮುಖ್ಯ. ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಯುವಜನತೆ ನಿಧಾನವಾಗಿ ಮೌನದ ಕಡೆ ಜಾರ್ತಾ ಇದೆ. ಮೊಬೈಲ್, ಓದು, ಕೆಲಸ ಇವುಗಳಲ್ಲೇ ದಿನ ಕಳೀತಾ ಇದೆ. ಒಂದು ಕಾಲದಲ್ಲಿ ಇದ್ದಂತೆ ಸ್ನೇಹಿತರ ಜೊತೆ ಗಂಟೆಗಟ್ಟಲೆ ಹರಟೆ, ಹೊರಗಡೆ ಆಟ, ನೈಜ ಸಂವಹನ ಇವೆಲ್ಲ ಈಗ ಕಡಿಮೆ ಆಗ್ತಾ ಇದೆ. ಈ ವಿಷಯದ ಕುರಿತು ಮೆದುಳು, ನರರೋಗ ಮತ್ತು ಮನೋವೈದ್ಯರಾದ ಡಾಕ್ಟರ್ ಮಂಜುನಾಥ್ ಅವರ ಅಭಿಪ್ರಾಯ ಕೇಳಿದಾಗ ಅವರು ಒಂದು ಮುಖ್ಯ ವಿಚಾರವನ್ನು ಒತ್ತಿ ಹೇಳ್ತಾರೆ. ನಾವು ಬದುಕುತ್ತಿರುವುದು AI ಯುಗದಲ್ಲಿ. Internet, mobile, social media, YouTube, reels, shorts ಇವತ್ತು ಅವಕಾಶಗಳಿಗೆ ಯಾವುದೇ ಕೊರತೆ ಇಲ್ಲ. ಅಂದರೆ 1997ರ ನಂತರ ಜನಿಸಿದ ಯುವಕರು. ಹಾಗಾದರೆ ಒಂದು ದೊಡ್ಡ ಪ್ರಶ್ನೆ ಉದ್ಭವಿಸುತ್ತದೆ, ಇಷ್ಟು ಅವಕಾಶಗಳಿದ್ರೂ ಗ್ರಾಮೀಣ ಯುವಕರು ಯಾಕೆ ಇನ್ನೂ ಹಿಂದೆ ಉಳಿದಿದ್ದಾರೆ?
ಸೊ ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ನಾವು ನಮ್ಮ ಸಮಾಜದಲ್ಲಿ, ಸೊಸೈಟಿಲಿ ಇರುವಂಥ ಕೆಲವೊಂದು ಜ್ವಲಂತ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ. ಸೊ ಒಂದು ಏನಪ್ಪ ಅಂತ ಹೇಳಿದ್ರೆ, ಈಗ ಸೊ ಮೊಬೈಲು, ಫೋನ್ಸ್ ಬಂದಮೇಲೆ ನಮ್ಮ ಸಾಮಾಜಿಕ ಒಡನಾಟ, ನಮ್ಮ ಕಮ್ಯುನಿಕೇಷನ್ನು ಎಲ್ಲ ಬದಲಾವಣೆ ಆಗಿದೆ. ಸೊ ಮೊಬೈಲ್ ಬಂದಮೇಲೆ ಅದರಲ್ಲಿ ನಾವು ತುಂಬ ಮಾಹಿತಿಗೆ, ಹೊರಗಿನ ಪ್ರಪಂಚಕ್ಕೆ ತುಂಬ ಬೇಗ ಎಕ್ಸ್ಪೋಸ್ ಆಗಿದ್ದೀವಿ, ತುಂಬ ಬೇಗ ಮಾಹಿತಿ ಸಿಗುತ್ತೆ. ಮತ್ತು ಅದೇ ಥರ ಕಮ್ಯುನಿಕೇಷನ್ನು, ಬೇರೆಯವ್ರ ಜೊತೆ ನಮ್ಮ ಸಂಪರ್ಕ ಮೊಬೈಲ್ ಬಂದಮೇಲೆ ತುಂಬ ಬದಲಾಗಿದೆ, ತುಂಬ ಫಾಸ್ಟಾಗಿದೆ, ತುಂಬ ಮಾಹಿತಿ ಸಿಗುತ್ತೆ, ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಈ ಸಂದರ್ಭದಲ್ಲಿ ಈ ನಮ್ಮ ಹೊಸ ಯೂತ್ ಜನ್ರೇಷನ್ ಏನಿದೆ, Gen Z ಅಂತ ಕರೀತಾರೆ, ಜನ್ರೇಷನ್ ಝಿ ಅಂತ. ಸೊ ಅಂದರೆ ಬೇಗ ಚಿಕ್ಕ ವಯಸ್ಸಲ್ಲೇ ಅವರು ಜಾಸ್ತಿ ಇಂಟರ್ನೆಟ್ಟು, ಮೊಬೈಲು, ಸೋಷಿಯಲ್ ಮೀಡಿಯಾಸ್ಗೆ ಜಾಸ್ತಿ ಎಕ್ಸ್ಪೋಸ್ ಆಗಿರುವಂಥ ಯೂತ್ಸು. ಸೊ ಇವ್ರದ್ದು ಮುಂಚೆ ನಮ್ಮ ಹಳೆ ಜನ್ರೇಷನ್ ಮಿಲೇನಿಯಲ್ ಕಿಡ್ಸು ಮುಂಚೆವ್ರಿಗೆ ಹೋಲಿಸಿದ್ರೆ ಇವ್ರದ್ದು ಸ್ವಲ್ಪ ಫಾಸ್ಟ್, ಭಾಳ ಫಾಸ್ಟ್, ಭಾಳ ಡ್ಯಾಶಿಂಗ್ ಇರ್ತಾರೆ. ಬೇಗ ಎಕ್ಸ್ಪ್ಲೋರ್ ಮಾಡಬೇಕು, ಬೇಗ ಏನು ಹೊರಗಿಂದ ಹೋಗಿ ತಿಳ್ಕೊಬೇಕು, ಎಕ್ಸ್ಪೆರಿಮೆಂಟ್ ಮಾಡುವಂಥದ್ದು ಇದು ಎಲ್ಲ ಜಾಸ್ತಿ ಇರುತ್ತೆ. ಸ್ಮಾರ್ಟ್ ಇರ್ತಾರೆ, ನಮ್ಮ ಮುಂಚಿನ ಜನ್ರೇಷನ್ಕಿಂತ ಭಾಳ ಫಾಸ್ಟ್ ಇರ್ತಾರೆ, ಸ್ಮಾರ್ಟ್ ಇರ್ತಾರೆ. ಬೇಗ ಕಮ್ಯುನಿಕೇಷನ್ನು ಎಲ್ಲ ಫಾಸ್ಟ್ ಇರುತ್ತೆ. ಮೊಬೈಲ್ನ ತುಂಬ ಫಾಸ್ಟಾಗಿ ಹೊಸ ಹುಡುಗಂಗೆ, ಚಿಕ್ಕ ಹುಡುಗ ಮೊಬೈಲು ಈ ಏಜ್ನವ್ರಕಿಂತ ತುಂಬ ಫಾಸ್ಟಾಗಿ ಯೂಸ್ ಮಾಡ್ತಾರೆ. ಏನು ಬೇಕಾದರೂ ತೆಕ್ಕೊಟ್ಬಿಡ್ತಾರೆ, ಏನಾದರೂ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ತಾರೆ. ಸೊ ಹೀಗೆ ಅವ್ರದ್ದು ಕಾಗ್ನಿಷನ್ನು ಬೇರೆ ಥರನೇ ಇದೆ. ಸೊ ಈ ಯುವಕರಲ್ಲಿ ಈಗ ಮುಂದೆ ಹೇಗೆ ಯಾವುದು ಇದು ಮಾಡಿದ್ರೆ ಸೂಕ್ತ ವಿಧಾನ ಅಂತೇಳಿ ನಾವು ಸ್ವಲ್ಪ ಕೆಲವೊಂದು ವಿಚಾರಗಳನ್ನು ಡಿಸ್ಕಸ್ ಮಾಡೋಣ. ಸೊ ಒಂದು ಏನಪ್ಪ ಅಂತ ಹೇಳಿದ್ರೆ, ಈಗ ನಮ್ಮ ಮೀಡಿಯಾದವರು ಕೇಳಿರೋ ಪ್ರಶ್ನೆ ಪ್ರಕಾರ ಈ Gen Z ಯುವಕರ ಮಾನಸಿಕ ಸ್ಥಿತಿ ನೀವು ಏನು ಗಮನಿಸಿದ್ದೀರಿ ಅಂತ ಹೇಳಿ ನಮಗೊಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಅದರಲ್ಲಿ ನಗರ ವರ್ಸಸ್ ಗ್ರಾಮೀಣ ಏನು ಡಿಫ್ರೆನ್ಸ್ ಇದೆ, ಮಕ್ಕಳು ಯಾವ ದಾರಿಲಿ ಹೋಗ್ತಾ ಇದ್ದಾರೆ, ಅವರು ಹೇಗಿದ್ದಾರೆ, ಏನು ಬದಲಾವಣೆ ಮಾಡ್ಕೋಬೇಕು ಅಂತ ಒಂದು ವಿಚಾರ. ಸೊ ಒಂದೇನು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ Gen Z ಮಕ್ಕಳು ಫಾಸ್ಟ್, ತುಂಬ ಶಾರ್ಪು, ಡೇರಿಂಗ್, ಡ್ಯಾಶಿಂಗು, ಯಾವುದಕ್ಕೂ ಹೆಸಿಟೇಟ್ ಮಾಡೋದಿಲ್ಲ. ನಮ್ಮ ಮುಂಚೆ ನಮ್ಮ ಜನ್ರೇಷನ್ ಅಥವಾ ನಮ್ಮ ಹಿಂದಿನವ್ರಕ್ಕಿಂತ ಹೆಸಿಟೇಟ್ ಮಾಡೋದಿಲ್ಲ. ಸ್ವಲ್ಪ ಹೈರಾರ್ಕಿ ಬೇರೆಯವ್ರಿಗೆ ಮುಂಚೆ ಥರ ಒಂದು ರೀತಿ ರಿವಾಜು, ತಗ್ಗಿ ಬಗ್ಗೋದು, ನಡೆಯೋದು ಅವೆಲ್ಲ ಸ್ವಲ್ಪ ಅವರಿಗೆ ಅಷ್ಟು ಆಗ್ಬರೋದಿಲ್ಲ ಅನ್ನೋದಕ್ಕಿಂತ ಅವು ಕಡಿಮೆ, ಅದು ಇದಾಗ್ಬಿಟ್ಟಿದೆ. ಫಾಸ್ಟ್ ಇದ್ದಾರೆ, ಸ್ವಲ್ಪ ವೆಸ್ಟರ್ನ್ ಕಲ್ಚರ್ ಇನ್ಫ್ಲೂಯೆನ್ಸ್ ಆಗಿದೆ, ಪಾಶ್ಚಿಮಾತ್ಯ ಸಂಸ್ಕೃತಿನೂ ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗಿಬಿಟ್ಟು ನಮ್ಮ ಆಚಾರ ವಿಚಾರಗಳು ಸ್ವಲ್ಪ ಒಂದು ಲೆಕ್ಕದಲ್ಲಿ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದು ನಿಜ ಕೂಡ. ಅದ್ರ ಜೊತೆ ಒಂದೇನು ಅಂತ ಹೇಳಿದ್ರೆ, ಈಗ ಒಂಥರ ಮಟೀರಿಯಲಿಸ್ಟಿಕ್ ವರ್ಲ್ಡು. ಮಟೀರಿಯಲಿಸ್ಟಿಕ್ ವರ್ಲ್ಡ್ ಅಂದರೆ ಎಲ್ಲ ಈಗ ಮುಂಚೆ ಹಿಂಗಿತ್ತು ಅಂತ ಹೇಳಿದ್ರೆ ಸಮಾಜ ಒಂದು ಒಳ್ಳೆ ಒಂದು ಮನೆ, ಊಟಕ್ಕೆ, ಬಟ್ಟೆಗೆ ಇಷ್ಟಿದ್ರೆ ಸಾಕು, ಜೀವನ ಖುಷಿಯಾಗಿ ನೆಮ್ಮದಿಯಾಗಿರ್ತಾಯಿತ್ತು. ಬಟ್ ಈಗ ಹಂಗಿಲ್ಲ. ಈಗ ಪ್ರಪಂಚದಲ್ಲಿ ಏನೇನಿದೆ ಎಲ್ಲ ಸಿಗುತ್ತೆ. ಸೊ ಎಲ್ಲ ಕಾಣಿಸುತ್ತೆ, ಎಲ್ಲ ಇರೋದ್ರಿಂದ ಅದನ್ನು ಎಲ್ಲದನ್ನು ನಾವು ತಗೊಳ್ಬೇಕು, ಎಲ್ಲ ಪಡ್ಕೊಳ್ಬೇಕು ಅನ್ನೋ ಒಂದು ಇದು ಏನೋ ಒಂದು ಅತಿ ಆಸೆ ನಮ್ಮ ಜನತೆಯಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಇದು ಅನೇಕ ಸಮಸ್ಯೆಗಳನ್ನ ಮಾಡಿಕೊಡ್ತಾ ಇದೆ. ಒಂದು ಮಾನಸಿಕ ಶಾಂತಿ, ನೆಮ್ಮದಿ, ಅದು ಈ ಒಂದು ಮಟೀರಿಯಲಿಸ್ಟಿಕ್ ವರ್ಲ್ಡಿಂದ ಒಂದು ಮನಃಶಾಂತಿ ಅನ್ನೋದು ಕಮ್ಮಿ ಆಗ್ತಾಯಿದೆ, ಒತ್ತಡ ಜಾಸ್ತಿ ಆಗ್ತಾಯಿದೆ. ನಮ್ಮ ಯುವ ಜನತೆ ಒಂಥರ ಗೊಂದಲದಲ್ಲಿದ್ದಾರೆ. ಆಮೇಲೆ ಮೇನ್ಲಿ ವಿದ್ಯಾಭ್ಯಾಸ ಮತ್ತು ನೆಕ್ಸ್ಟು ಕೆಲಸ, ಉದ್ಯೋಗ, ಉದ್ಯೋಗದ ಅವಕಾಶಗಳು ಯಾವ ಥರ ಹೇಗೆ ಮಾಡಬೇಕು ಅನ್ನೋದು ಒಂದು ಸ್ಪಷ್ಟತೆ ಕಡಿಮೆಯಾಗಿ ಗೊಂದಲಮಯ ವಾತಾವರಣ ಒಂದು ಕಾಣಿಸ್ತಾ ಇದೆ. ಅದಕ್ಕೆ ಮೂಲ ಕಾರಣ ನಮ್ಮ ಸೊಸೈಟಿಲಿ ನಮ್ಮ ಎಕ್ಸ್ಪೆಕ್ಟೇಷನ್ನು, ನಾವು ಅವರನ್ನು ಬೆಳೆಸೋ ರೀತಿ, ನಾವು ಅವ್ರಿಗೇನು ಯಾವ ಪರಿಸರವನ್ನು ಒದಗಿಸ್ತಾ ಇದ್ದೀವಿ, ಏನು ಎನ್ವಿರಾನ್ಮೆಂಟ್ ಕೊಡ್ತಾ ಇದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಎಲ್ಲದಕ್ಕೂ ಯುವಕರನ್ನು, ಯುವಜನತೆಯನ್ನೇ ದೂಷಿಸೋಕ್ಕಾಗೋದಿಲ್ಲ. ಸೊ ನಮ್ಮ ಸಮಾಜದಲ್ಲಿ ಎಲ್ಲ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ಎಲ್ಲ ಜಾಸ್ತಿ ಮಾರ್ಕ್ಸ್ ತೆಗೆದು ಒಳ್ಳೆ ಕೆಲಸಕ್ಕೆ ಹೋಗಬೇಕು, ಈ ಒಂದು ಇದು ತಲೆಯಲ್ಲಿ ಇದೆ. ಅದು ಫಸ್ಟು ನಮ್ಮ ಸಮಾಜದಲ್ಲಿ ನಮ್ಮ ಜನತೆ, ನಮ್ಮ ಹಿರಿಯರು ಅದನ್ನು ಒಂದು ಬಿಡಬೇಕು. ಎಲ್ಲರೂ ಮಾರ್ಕ್ಸೇ ತೆಗೆದು, ಹೈಯೆಸ್ಟ್ ಮಾರ್ಕ್ಸೇ ತೆಗೆದು ಎಲ್ಲ ಒಳ್ಳೆ ಕೆಲಸಕ್ಕೆ ಹೋಗಬೇಕು, ಎಲ್ಲ ಡಾಕ್ಟ್ರ್ ಇಂಜಿನಿಯರ್ ಆಗಬೇಕು, ಇಲ್ಲ competitive exams KAS, IAS, IPSೇ ಮಾಡಬೇಕು, ಇದೇ ತಲೆಯಲ್ಲಿದೆ. ಅದನ್ನು ಬಿಟ್ಟು ನಾವು ನೈಸರ್ಗಿಕವಾಗಿ ಮತ್ತು ಮಕ್ಕಳ ಬೌದ್ಧಿಕ ಬೆಳವಣಿಗೆ ಮೇಲೆ ನಾವು ನೋಡಿ ಅದನ್ನು ವಿಚಾರ ಮಾಡಬೇಕು. ಒಂದೇನು ಅಂದರೆ ಪ್ರಕೃತಿ, ದೇವರು. ಸೊ 100 ಜನ ಇದ್ದಾರೆ ಅಂತ ಹೇಳಿದ್ರೆ 100 ಜನನ ಒಂದೇ ಥರ ಮಾಡಿರೋದಿಲ್ಲ. ಒಂದು ಸಮಾಜದಲ್ಲಿ ಒಂದು 100 ಜನ ಯುವಕರಿದ್ದಾರೆ ಅಂದರೆ ಅಥವಾ 100 ಜನ ಇದ್ದಾರೆ ಅಂದರೆ ಪ್ರಕೃತಿ ಬೈ ನೇಚರು ಏನು ದೇವ್ರ ಸೃಷ್ಟಿ ಅಂತ ನಾವೇನು ಕರಿಬೋದು, ಒಬ್ರಿಗೆ ಒಂದೊಂದು ಥರ ಕ್ಯಾರೆಕ್ಟರ್ನ, ಒಬ್ರಿಗೆ ಒಂದೊಂದು ಥರ ಸಾಮರ್ಥ್ಯನ, ಒಬ್ರಿಗೆ ಒಂದೊಂದು ಥರ ವೀಕ್ನೆಸ್ನ ಕೊಟ್ಟಿರುತ್ತೆ ದೇವರು, ಅಥವಾ ನಾವು ಪ್ರಕೃತಿ ನೇಚರ್ ಅನ್ಬೋದು, ಬೈ ಎವಲ್ಯೂಷನ್, ಸೈನ್ಸ್ ಪ್ರಕಾರ ಎವಲ್ಯೂಷನ್. ಸೊ ಒಬ್ಬರು ದೈಹಿಕವಾಗಿ ಸಾಮರ್ಥ್ಯರಿರ್ತಾರೆ, ಕೆಲವರು ಬೌದ್ಧಿಕವಾಗಿ ಸಾಮರ್ಥ್ಯರಿರ್ತಾರೆ, ಕೆಲವರು ಮಾನಸಿಕವಾಗಿ ಸಾಮರ್ಥ್ಯರಿರ್ತಾರೆ.
ಸೊ ಹೀಗೆ ಇದ್ದಾಗ ನಾವು ಎಲ್ಲರನ್ನೂ ಮಾರ್ಕ್ಸ್ ಕಾರ್ಡ್ ಮೇಲೆ ಅಳೆಯೋದು. ಅದೇ ಮಾಡಿದ್ರೆ ಅವನು ಸಕ್ಸಸ್ಸು, ಅದು ಮಾಡಲಿಲ್ಲ ಅಂತೇಳಿದ್ರೆ, ಅಂದರೆ ಸರಿಯಾಗಿ ಓದಲಿಲ್ಲ, ಚೆನ್ನಾಗಿ ಮಾರ್ಕ್ಸ್ ತೆಗಿಲಿಲ್ಲ ಅಂತೇಳಿದ್ರೆ ಅವ್ನು ಫೇಲ್ಯೂರು ಅಂತ ಹೇಳಿ ನಾವು ವಿದ್ಯಾರ್ಥಿಗಳನ್ನು, ಮಕ್ಕಳನ್ನು ನೋಡೋ ರೀತಿನ ನಾವು ಚೇಂಜ್ ಮಾಡ್ಕೋಬೇಕು. ಪ್ರತಿಯೊಂದು ಮಗುನೂ, ಪ್ರತಿಯೊಬ್ಬ ವಿದ್ಯಾರ್ಥಿನೂ, ಪ್ರತಿಯೊಬ್ಬ ಯುವಕನೂ ಅವನಿಗೆ ಆದ ಸಾಮರ್ಥ್ಯಗಳಿರುತ್ತೆ. ಅದನ್ನು ನೋಡಿ ಆ ನಿಟ್ಟಲ್ಲಿ ಬೆಳೆಸುವಂಥ ಕೆಲಸನ ನಮ್ಮ ಸಮಾಜ, ನಮ್ಮ ಮನೆಯಲ್ಲಿ, ನಮ್ಮ ಪರಿಸರ, ನಮ್ಮ ಪೋಷಕರು, ಶಾಲೆಯಲ್ಲಿ ಶಿಕ್ಷಕರು, ಸಮಾಜದಲ್ಲಿ ಹಿರಿಯರು ಅಥವಾ ವಿದ್ಯಾರ್ಥಿಗಳ ಸ್ನೇಹಿತರು, ಮತ್ತು ನಮ್ಮ ಸಮಾಜ, ಸರ್ಕಾರ ಈ ಥರ ಪಾಲಿಸಿಗಳನ್ನ ಮಾಡಿಕೊಂಡು ಮಾಡಿದ್ರೆ ತುಂಬ ಒಳ್ಳೆಯ ಆರೋಗ್ಯಕರ ಬೆಳವಣಿಗೆ.
ಗ್ರಾಮೀಣ ಯುವಕರು ಯಾಕೆ ಇನ್ನೂ ಹಿಂದೆ ಉಳಿದಿದ್ದಾರೆ? ಇದಕ್ಕೆ ಒಂದೇ ಒಂದು ಕಾರಣ ಇಲ್ಲ. ಕುಟುಂಬದ ಜವಾಬ್ದಾರಿಗಳು, ಆತ್ಮವಿಶ್ವಾಸದ ಕೊರತೆ, ನಮ್ಮಿಂದ ಆಗಲ್ಲ ಅನ್ನುವ ಭಾವನೆ, ಸಮಾಜದ ಒತ್ತಡ ಮತ್ತು ನಿರಂತರ ಹೋಲಿಕೆ ಮಾಡುವ ಮನಸ್ಥಿತಿ. ಗ್ರಾಮೀಣ ಯುವಕರು ಸಾಧ್ಯತೆಗಳಿಗಿಂತ ಸಮಸ್ಯೆಗಳನ್ನು ಹೆಚ್ಚು ನೋಡ್ತಾರೆ. ನಗರದವರಿಗೆ ಇದು ಸುಲಭ, ನಮ್ಮ ಹಳ್ಳಿಯಿಂದ ಏನ್ ಸಾಧ್ಯ ಎನ್ನುವ ಮನೋಭಾವನೆ ಅವರನ್ನ ತಡೆಯುವ ಗೋಡೆಯಾಗುತ್ತಿದೆ. ಇಲ್ಲಿ ಹೆಚ್ಚಾಗಿ ಕಾಣಿಸುವ ಸಮಸ್ಯೆ ಏನಂದ್ರೆ ಲೋ ಸೆಲ್ಫ್ ಎಸ್ಟೀಮ್, ಅಂದ್ರೆ ತಮ್ಮ ಮೇಲೆ ತಾವೇ ನಂಬಿಕೆ ಇಲ್ಲ. ಬಾಲ್ಯದಿಂದಲೇ ನೀನು ಮಾಡುವುದು ಏನು ಉಪಯೋಗ, ಇದು ನಮ್ಮ ಕೆಲಸ ಅಲ್ಲ ಎನ್ನುವ ಮಾತುಗಳು ಯುವಕರ ಮನಸ್ಸಿನಲ್ಲಿ ಒಂದು ಮಾನಸಿಕ ಗಡಿಯನ್ನ ರಚಿಸುತ್ತದೆ. ಕಳೆದ 2 ದಶಕಗಳಲ್ಲಿ ಶಿಕ್ಷಣದ ಮಟ್ಟ ಹೆಚ್ಚಾಗಿದೆ, ಸ್ಪರ್ಧೆಯೂ ಹೆಚ್ಚಾಗಿದೆ. ನಗರದ Gen Z ಜೊತೆ ಗ್ರಾಮೀಣ Gen Z ಕೂಡ ಬೆಳೆದಿದ್ದಾರೆ. ಆದರೆ ಇನ್ನೂ ಒಂದು ದೊಡ್ಡ ಕೊರತೆ ಇದೆ, ಸರಿಯಾದ ಮಾರ್ಗದರ್ಶನ. ಮನೋವೈದ್ಯರ ಸಲಹೆ ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಮೊದಲಿಗೆ ಯುವಕರು ತಮ್ಮನ್ನ ಕಡಿಮೆ ಅಂದ್ಕೊಳ್ಬಾರದು. ಸೋಲು ಅನ್ನೋದು ಶಾಶ್ವತ ಅಲ್ಲ, ಸಣ್ಣ ಪ್ರಯತ್ನಗಳಿಂದಲೇ ದೊಡ್ಡ ಬದಲಾವಣೆ ಸಾಧ್ಯ. ಗ್ರಾಮೀಣ ಹಿನ್ನೆಲೆ ದೌರ್ಬಲ್ಯ ಅಲ್ಲ, ಅದು ಶಕ್ತಿ. ಬಿಗ್ ಬಾಸ್ ತರದ ವೇದಿಕೆಗಳು ಇದಕ್ಕೆ ನೈಜ ಉದಾಹರಣೆ. ಒಂದು ಅವಕಾಶ ಒಬ್ಬರ ಜೀವನವನ್ನ ಬದಲಾಯಿಸಬಹುದು. ಇದು Gen Z ಯುಗ. ಈ ಯುಗದಲ್ಲಿ ಯಾವ ಹಳ್ಳಿಯಿಂದ ಬಂದೇವೋ ಅನ್ನೋದಕ್ಕಿಂತ ಯಾವ ಹಂತಕ್ಕೆ ಹೋಗ್ತೀವಿ ಅನ್ನೋದು ಮುಖ್ಯ. ಗ್ರಾಮೀಣ ಯುವಕರು ತಮ್ಮೊಳಗಿನ ಪ್ರತಿಭೆಯನ್ನ ಗುರುತಿಸಿದ್ರೆ ಅವರನ್ನ ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ಇದಕ್ಕೆ ಬೇಕಾಗಿರುವುದು ಒಂದು ಅವಕಾಶ, ಒಂದು ಮಾರ್ಗದರ್ಶನ, ಒಂದು ನಂಬಿಕೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಮೇನ್ಲಿ PUCಲಿ ಲಾಂಗ್ ಟರ್ಮ್ ಕೋಚಿಂಗಲ್ಲಿ ತುಂಬ ಜನ ಶಿಕ್ಷಕರುಗಳು ದಯವಿಟ್ಟು ಮಾಡಬೇಡಿ. ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮಲಗಲಿಕ್ಕೆ ಸಮಯ ಕೊಡಿ. ಅಟ್ಲೀಸ್ಟು ಅವ್ರ ವಿದ್ಯಾರ್ಥಿಗಳು 8ರಿಂದ 10 ಗಂಟೆ ಮಲಗಬೇಕು. ಅಷ್ಟೊಂದು ನಿಮಗೆ ಮಾಡೋಕ್ಕಾದರೆ ಅವರು ಈಗ ಗೊತ್ತೇ ಇದೆ, ಈಗೆಲ್ಲ ಓದ್ತಾ ಇರ್ತಾರೆ, ಅಷ್ಟೊಂದು ಮಾಡೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಕನಿಷ್ಠ 7ರಿಂದ 8 ಗಂಟೆನಾದರೂ ಒಂದು ವಿದ್ಯಾರ್ಥಿಗೆ ಪ್ರತಿದಿನ ಓದೋಕ್ಕೆ ಬಿಡಿ. ಅದು ಬಿಡೋದ್ರಿಂದ ಅವನ ಲಾಂಗ್ ಟರ್ಮ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಅವನದು ಪರ್ಫಾರ್ಮೆನ್ಸ್ ಜಾಸ್ತಿ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆ ಏನು ಪಾಠ ಕೇಳಿರ್ತಾನೆ, ಏನು ಓದಿರ್ತಾನೆ, ಅದು ಮೆಮೊರಿಲಿ ಕನ್ಸಾಲಿಡೇಟ್ ಆಗೋದು, ನಮ್ಮ ಬ್ರೈನಲ್ಲಿ ಉಳಿಯೋದು, ಅದನ್ನು 6 ತಿಂಗಳು ವರ್ಷ ಬಿಟ್ಟು ನೆನಪಿಸ್ಕೊಂಡು ಓದೋದು, ಬರೆಯೋದು, ಆ ಮೆಮೊರಿಲಿ ಲಾಂಗ್ ಟರ್ಮ್ ಪೊಟೆನ್ಸಿಯೇಷನಿಂದ ಉಳಿಯುವಂಥ ಮೆಮೊರಿನ ಮಾತ್ರ. ಆ ಲಾಂಗ್ ಟರ್ಮ್ ಪೊಟೆನ್ಸಿಯೇಷನ್ನು, ಲಾಂಗ್ ಟರ್ಮ್ ಕನ್ಸಾಲಿಡೇಷನ್ ಮೆಮೊರಿ ಆಗಬೇಕು ಅಂದರೆ ಅದಾಗೋದೇ ನಿದ್ದೆಯಿಂದ. ಸೊ ಹಂಗಾಗಿ ಸರಿಯಾಗಿ ನಿದ್ದೆ ಮಾಡಲಿಕ್ಕೆ ಮಕ್ಕಳಿಗೆ ಬಿಡಿ ದಯವಿಟ್ಟು. ಇದನ್ನೊಂದು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಕಾಲೇಜಲ್ಲೂ ಇಡೀ ದೇಶದಲ್ಲಿ ಹಿಂಗಾಗಿ ಹೋಗ್ಬಿಟ್ಟಿದೆ. ಸೊ ರೀಸೆಂಟಾಗಿ ಆ್ಯಕ್ಚುಲಿ ಚೈನಾದಲ್ಲಿ ಇದನ್ನೇ ಎಲ್ಲ ಬ್ಯಾನ್ ಮಾಡಿಬಿಟ್ರು. ಅದು ಒಂದು ಒಳ್ಳೆಯ ಇದು ಅಂತ ಅನಿಸುತ್ತೆ ನನಗೆ. ಏನು ಈ ಪ್ರೈವೇಟ್ ಕೋಚಿಂಗ್ ಸಿಸ್ಟಮ್ ಏನಿದೆ ಅದನ್ನೆಲ್ಲ ತೆಗೆದುಬಿಟ್ರು. ಟ್ಯೂಷನ್ನು, ಈ ಲಾಂಗ್ ಟರ್ಮ್ ಕೋಚಿಂಗ್ ಇವನ್ನೆಲ್ಲ ಬ್ಯಾನ್ ಮಾಡಿಬಿಟ್ರು ಚೈನಾದಲ್ಲಿ. ಅದು ಒಂದು ಒಳ್ಳೆಯ ಇದು ಮಾರ್ಗ. ನಾನು ಇದು ಮಾಡಬೇಕು ಅಂತ ಹೇಳ್ತಿಲ್ಲ, ಮಕ್ಕಳಿಗೆ ಉತ್ತೇಜನ ಬೇಕು. ಈ ಒಳ್ಳೆ ಕಾಲೇಜಸ್ಸು, ಒಳ್ಳೆ ಕೋಚಿಂಗ್ ಸೆಂಟ್ರು ಬಂದು ವಿದ್ಯಾರ್ಥಿಗಳಿಗೆ ತುಂಬ ಜನಕ್ಕೆ ಎಲ್ಲರಿಗೂ ಒಳ್ಳೆಯದಾಗ್ತಿದೆ, ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ. ಆದರೆ ಒತ್ತಡವನ್ನು ಕಡಿಮೆ ಮಾಡಿ ದಯವಿಟ್ಟು. ಅವರ ಕೆಪಾಸಿಟಿ, ಇನ್ನರ್ ಕೆಪಾಸಿಟಿ ಏನಿದೆ ಅದು ತಿಳ್ಕೊಂಡು ಅದನ್ನು ನರೀಶ್ ಮಾಡಬೇಕು, ಅದನ್ನು ಪೋಷಣೆ ಮಾಡಬೇಕು, ಅದನ್ನು ಮಾಡೋಣ. ಅದು ಬಿಟ್ಟು ನಾವು ಒತ್ತಡ ಹಾಕಿ ಮಕ್ಕಳನ್ನು ಕುಗ್ಗಿಸೋದು ಬೇಡ. ಹಿಂಗೆ ಮಾಡಿದ್ರೆ ಮುಂದೆ ಅವರಲ್ಲಿ ಅನೇಕ ದೈಹಿಕ ಮತ್ತು ಮಾನಸಿಕ ತೊಂದರೆಗಳು, ಕಾಯಿಲೆಗಳು ಕಾಣಿಸ್ಕೊತವೆ. ಅದಕ್ಕೆ ಎಡೆ ಮಾಡಿ ಕೊಡೋದು ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ನರರೋಗ ಮತ್ತು ಮನೋವೈದ್ಯ ಆರೋಗ್ಯ ತೊಂದರೆಗಳಿಗೆ ಸಂಬಂಧಪಟ್ಟಕ್ಕೆ ಅನೇಕ ಕಾಯಿಲೆಗಳಿಗೆ ನಾವು ನೋಡಿಬಿಟ್ಟು ಸೂಕ್ತವಾಗಿ ಪರಿಶೀಲನೆ ಮಾಡಿ ಯಾವ ಚಿಕಿತ್ಸೆ ಬೇಕು ಅದನ್ನು ಚಿಕಿತ್ಸೆನ ಕೊಡ್ತೀವಿ. ಒಂದು ಆಪ್ತ ಸಮಾಲೋಚನೆ. ಸೊ ಈ ಥರ ಸಮಸ್ಯೆಗಳಿಗೆ ಇಂಥವೇ ಸಣ್ಣ ಪುಟ್ಟ ಸಿಂಪಲ್ ಚೇಂಜಸ್ನ ಮಾಡಿಸ್ಬಿಟ್ರೆ ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಅಥವಾ ಸಮಸ್ಯೆ ಇರೋರಲ್ಲಿ ತುಂಬ ಬದಲಾವಣೆ ಆಗುತ್ತೆ. ಅದಕ್ಕೆ ಫಸ್ಟ್ ಫೋಕಸ್ ಮಾಡ್ತೀವಿ. ಸೊ ನೆಕ್ಸ್ಟು ಏನಾದರೂ ತೊಂದರೆಗಳಿದ್ದರೆ, ಬ್ಲಡ್ ಟೆಸ್ಟಲ್ಲಿ ಇನ್ನೊಂದರಲ್ಲಿ ತೊಂದರೆಗಳಿದ್ದರೆ ಅದನ್ನು ಸರಿ ಮಾಡುವಂಥದ್ದು. ಇನ್ನೊಂದು ಏನೋ ಔಷಧೋಪಚಾರವನ್ನು ಮಾಡುವಂಥದ್ದು. ಯಾವುದಕ್ಕೆ ಏನು ಔಷಧ ಬೇಕು, ಅದು ಕೊಟ್ಟರೆ ಏನು ಸರಿ ಆಗುತ್ತೆ ನೋಡಿ ಕೊಡೋವಂಥದ್ದು.